ನಟಿ ಅನುಪಮಾ ಗೌಡ ತಂಗಿ ತೇಜಸ್ವಿನಿ ಆನಂದಕುಮಾರ್ ಎಂಗೇಜ್ ಆದ್ರಾ? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ನಟಿ ಅನುಪಮಗೌಡ ಅವರ ತಂಗಿ ಹೆಸರು ತೇಜಸ್ವಿನಿ ಆನಂದಕುಮಾರ್. ಕನ್ನಡ ಕಿರುತೆರೆಯ ಖ್ಯಾತ ನಟಿ, ನಿರೂಪಕಿ ಅನುಪಮಗೌಡ ಅವರಿಗೆ ಓರ್ವ ತಂಗಿ ಇರುವ ವಿಚಾರನೇ ಅನೇಕರಿಗೆ ಗೊತ್ತಿಲ್ಲ ಅನ್ಸುತ್ತೆ. ತೇಜಸ್ವಿನಿ ಆನಂದಕುಮಾರ್, ಅನುಪಮಗೌಡ ಅವರು ಒಟ್ಟಾಗಿ ಕಾಣಿಸಿಕೊಂಡಿದ್ದು ಅಪರೂಪ. ತೇಜಸ್ವಿನಿ ಆನಂದಕುಮಾರ್ ಅವರು ಕೂಡ ನಟಿ ಅಷ್ಟೇ ಅಲ್ಲದೆ ಮಾಡೆಲ್ ಕೂಡ ಹೌದು. ತೇಜಸ್ವಿನಿ ಅವರು ನಾಯಕಿ, ನಾಗಿನಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ತೇಜಸ್ವಿನಿ ಆನಂದಕುಮಾರ್ ಅವರು ಈ ಹಿಂದೆ ಸಿಕ್ಕಾಪಟ್ಟೆ ಟಿಕ್ ಟಾಕ್ ವಿಡಿಯೋಗಳನ್ನು ಮಾಡುತ್ತಿದ್ದರು. ತೇಜಸ್ವಿನಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೀತಿ ಮಾಡುತ್ತಿರುವ ವಿಷಯವನ್ನು ರಿವೀಲ್ ಮಾಡಿದ್ದಾರೆ. ದರ್ಶನ್ ಶಿವು ಎನ್ನುವವರ ಜೊತೆ ತೇಜಸ್ವಿನಿ ಆನಂದಕುಮಾರ್ ಅವರು ಲವ್ ನಲ್ಲಿ ಇದ್ದಾರೆ. 2020ರಿಂದ ತೇಜಸ್ವಿನಿ ಅವರು ದರ್ಶನ್ ಜೊತೆಗಿನ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಪ್ರೀತಿ ವ್ಯಕ್ತಪಡಿಸಿದ್ದರು. ದರ್ಶನ್ ಶಿವು ಅವರು ವಿಡಿಯೋ ಕ್ರಿಯೇಟರ್ ಎನ್ನಲಾಗಿದೆ. ಇದರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಈ ಜೋಡಿ ಯಾವಾಗ ನಿಶ್ಚಿತಾರ್ಥ ಮದುವೆ ಮಾಡಿಕೊಳ್ಳುತ್ತೆ ಅಂತ ಕಾದು ನೋಡಬೇಕಿದೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ.